ನಮ್ದು ಮಿಕ್ಸಿ ಸೌಂಡ್ ಕೇಳಿದ್ರೆ ಊರಿನ ಜನ ಎಲ್ಲ ನಮ್ಮ ಹುಡ್ಕೊಂಡು ಬರ್ತಾರ್ರಿ, ಅಷ್ಟು ಸೌಂಡ್ ಐತ್ರಿ ಅದು. ನೋಡ್ರಿ ಎಷ್ಟು ಮಸ್ತ್ ಐತಿ. ಬಟ್ ಅದ್ರಾಗ ಏನೈತೆ ಅನ್ನೋದು ನನಗೂ ಗೊತ್ತಿಲ್ರಿ. ಪ್ಯಾಕಿಂಗ್ ಐತ್ರಿ, ಅದ್ರ ಮ್ಯಾಲೆ ಏನೋ ಹೆಸರು ಬರ್ದಾರ್ರಿ. ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರಿ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಈಗ ನೋಡ್ರಿ ಫ್ರೆಂಡ್ಸ, ಹಾಲು ಬಿಸಿ ಮಾಡಿ ನೋಡ್ರಿ. ಇವತ್ತು ಹಾಲು ಬಂದಿತ್ರಿಪ್ಪ, ಬೆಳಗ್ಗೆ ಜಲ್ದಿನ ತೊಗೊಂಡೇನ್ರಿ ಹಾಲು. ಹಾಲು ಬಿಸಿ ಮಾಡಿ ಚಾ ಮಾಡಿದ್ದೆ ರೀ. ನೋಡ್ರಿ ಚಾನ ರೆಡಿ ಆಗೈತ್ರಿ. ಈಗ ನಾನು ಒಂದು ಸ್ವಲ್ಪ ಹಾಕೊಂಡು ಕುಡಿದಾರೆ, ನಾನು ಜಾಸ್ತಿ ಕುಡಿಯೋದಿಲ್ಲ. ಈ ಬಾಂಡೆ ಎಲ್ಲ ಖಾಲಿ ಮಾಡ್ಕೊಂಡು ಒಂದು ಸ್ವಲ್ಪ ಬಾಂಡೆ ತಿಕ್ಕೊಂಡು ಬರ್ತೀನಿ ರೀ. ಬಾಂಡೆನೂ ಒಂದು ಸ್ವಲ್ಪ ಅದಾವ್ರಿ, ಜಾಸ್ತಿ ಏನಿಲ್ಲ ಬಾಂಡೆನೂ. ಸೊ ಇವತ್ತು ನೋಡ್ರಿಪ್ಪ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದೆ ರೀ. ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ವಿ ರೀ. ತಿಂದು ಒಂದು ಸ್ವಲ್ಪ ನಾನು ಕೆಲ್ಸಕ್ಕೆ ಹೋಗಿ ಬಂದೆ ರೀ ಫ್ರೆಂಡ್ಸ. ಈಗ ಏನಪ್ಪ ಇವಳು ಕತ್ರಿ ತೊಗೊಂಡಿದ್ದಾಳ ಅಂತಂದು ಅನ್ಕೋಬೇಡ್ರಿ ಫ್ರೆಂಡ್ಸ, ಯಾಕಂದ್ರೆ ನಂದು ಮಷಿನ್ ಐತಿ ನೋಡ್ರಿ, ಮಷಿನ್ ಐತ್ರಿ. ಅದು ಮಷೀನ್ ಏನಾಗೈತೆ ಏನ್ರಿ, ಸ್ವಲ್ಪ ಕೆಟ್ಟೈತಿ, ಹೊಲ್ಗಿನ ಬೀಳುವಲ್ರಿ. ಭಾಳ ದಿನ ಆತು ನಾನು ಅದ್ರ ಕಡೆ ಲಕ್ಷಣ ಕೊಟ್ಟಿಲ್ರಿ. ಈಗ ಅದನ್ನ ನೋಡಬೇಕು, ಒಂದು ಸ್ವಲ್ಪ ಚೆಕ್ ಮಾಡ್ಬೇಕಂತಂದು ತೊಗೊಂಡೇನ್ರಿ. ಎಲ್ಲ ಅರ್ಬಿ ಹೊಲಿತೀನಿ ರೀ, ಬಟ್ ಇಲ್ಲಿ ಯಾವರು ಬರಂಗಿಲ್ಲ ರೀ ಫ್ರೆಂಡ್ಸ. ಅದ್ರ ಸಂಬಂಧ ನಾನು ಅದನ್ನು ಒಂದು ಮೂಲ್ಯಾಗಿಟ್ಟು ಕೆಲ್ಸಕ್ಕೆ ಹೋಗಾಕ ನಿಂತ್ಬಿಟ್ಟೇನಿ ರೀ. ಏನೋ ಒಂದು ಸ್ವಲ್ಪ ಅವರ ಬಂದ್ರೆ ಏನಾರ ಆಗ್ತೈತೆ ಅಂತ ನಾ ಅಂದ್ಕೊಂಡಿದ್ದೆ ರೀ. ಬಟ್ ಅಂದ್ಕೊಂಡು ತರಿಸ್ಕೊಂಡೆ ರೀ ನಾನು. ಎಷ್ಟು ಕಷ್ಟಪಟ್ಟು ನಮ್ಮೂರಿಂದ ಇಲ್ಲಿ ಮಟನೂ ತೊಗೊಂಡು ಬಂದೀವಿ ರೀ. ಆದ್ರೆ ಬರಾಕತ್ತಿದ್ದಿಲ್ಲ ರೀ. ಮತ್ತು ಸುಮ್ಮನೆ ಬಿಡು, ಮನ್ಯಾಗಿನ್ವರ ಹೊಲ್ಕೊಂಡ್ರಾತ ಅಂತಂದು ಅಂದ್ಕೊಂಡು ಗಟ್ಟಿ ಮನ್ಸು ಮಾಡ್ಕೊಂಡು ಇಟ್ಕೊಂಡೇನಿ ರೀ ಫ್ರೆಂಡ್ಸ. ಯಾಕಂದ್ರೆ ಮನ್ಯಾಗ ಏನಾರು ಹೊಲ್ಯಾಗ ಬರ್ತೈತಲ್ಲ ರೀ, ಹೊಲಿಗೆ ಏನಾರು ಬಿಚ್ಚಿದ್ದಾಗಲಿ ಹರಿದಿದ್ದಾಗಲಿ ಏನಾರ, ಮತ್ತು ನಮ್ಮ ಸುಮು ಅರ್ಬಿ ಇವೆಲ್ಲ ಹುಡುಗರು ಹೊಲ್ಯಾಗ ಬರ್ತೈತೆ ಅಂತಂದ್ರೆ ಈಗ ಅದ್ರ ಸಂಬಂಧ ಈಗ ನೋಡ್ರಿ ಅದನ್ನ ಯಾಕೆ ಹೊಲ್ಗೆ ಬೀಳುವಲ್ರಿ, ಸ್ವಲ್ಪ ಚೆಕ್ ಮಾಡಿ ನೋಡ್ತೇನೆ ರೀ ಏನಾಗೈತೆ ಅನ್ನೋದು ಗೊತ್ತಾಕೈತ್ರಿ. ಮೊನ್ನೆನೇ ಚೆಕ್ ಮಾಡಿ ನೋಡಿದ್ರೆ ಅದ್ರಾಗ ಕೇಸನ್ನು ತರಬೇಕಿತ್ರಿ. ನಾನು ಪ್ಯಾಟ್ಯಾಗ ಹೋಗೇ ಇಲ್ರಿ ಈಗ ಸಮೀಪ ಅಂದ್ರೂ. ಈಗ ಹೋದ್ರೆ ಒಂದು ಸ್ವಲ್ಪ ಕೇಸ್ ಒಂದು ತಂದು ಈಗ ನೋಡಿ ಏನಾಕೈತೆ ನೋಡಿಕೊಂಡು ಇನ್ನೊಮ್ಮೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದಾಗ ಒಂದು ಕೇಸ್ ತೊಗೊಂಡು ಬಂದು ಹಾಕಿದ್ರೆ ಸರಿ ಹೋಗುತ್ತೆ ರೀ ಮಷೀನು. ಬರ್ರಿ ನೋಡೋಣ. ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೇನ್ರಿ. ಎರಡು ಕಾರ್ ಕಡೆ ಈ ಕಡೆ ಇಟ್ಟಿದ್ದೆ ರೀ ಸದ್ಯಾಗ, ಎಲ್ಲ ಇದು ಮಾಡ್ಕೊಂಡು ಇಟ್ಕೊಂಡೇನ್ರಿ. ನೋಡೋಣ್ರಿ. ನೋಡ್ರಿ ಇದು ದಾರ ಹಾಕಿದ್ದೀನಿ ರೀ. ಈಗ ಇದು ಎಲ್ಲ ಪೋಣಿಸ್ಕೊ ನೋಡಿ, ಹೊಲ್ಗೆ ಈ ಥರ ಬೀಳಾಕತ್ತೈತ್ರಿ. ಏನು ಸೂಜಿ ಎಲ್ಲ ಚೇಂಜ್ ಮಾಡಿದ್ರಿ ನಾನು, ಏನು ಮಾಡಿದ್ರು ಪ್ರಯೋಜನ ಆಗತ್ತಿಲ್ರಿಪ್ಪ. ಅದೇನು ಹೊಸ ಕೇಸ ತರಬೇಕಾ ಏನ್ರಿ ಬಹುಶಃ ಅದು. ಯಾಕಂದ್ರೆ ಕೆಳಗಿಂದನ ಮ್ಯಾಲಿಂದ ನೋಡ್ರಿ ಇದು ಚಲೋನ ಬೀಳಾಕತ್ತೈತ್ರಿ ಹೊಲ್ಗೆ. ಈ ಕೆಳಗಿಂದನ ಸರಿ ಬೀಳಾಕತ್ತಲ್ರಿ. ಮತ್ತು ಕೇಸಿಂದ ಪ್ರಾಬ್ಲಮ್ ಇರ್ಬೇಕ್ರಿ ಬಹುಶಃ ನನ್ಗೆ ಅನ್ಸಿದ ಮಟ್ಟಿಗೆ. ಕೇಸ್ ತಂದ ಮೇಲೆ ನೋಡ್ಬೇಕ್ರಿ. ನೋಡ್ರಿ ಇವು ಎಲ್ಲ ಲೂಸ್ ರೀ ಇವು. ನಾವು ಒಂದು ದಾರ ಹಿಡಿದು ಎಳೆದ್ರೆ ಮುಗೀತ್ರಿ, ಎಲ್ಲ ಬಿಸ್ತೈತೆ ನೋಡ್ರಿ ಅದು.
ಹಂಗೆ ಬಿಚ್ಕೊಂತನ ಬರ್ತೈತ್ರಿ ಅದು. ಇಲ್ಲಿಗೆ ಬಿಟ್ಬಿಡನ್ರಿ, ಈಗ ಇಡನ್ರಿ. ಇಟ್ಟು ಒಂದು ಸ್ವಲ್ಪ ಪೇಟೆಗೆ ಹೋದಾಗ ಒಂದು ಕೇಸ್ ತರ್ತೇನೆ ರೀ. ಬಾವಿನ ಹತ್ರ ಅದಾವ್ರಿ, ಒಂದು ಕೇಸ್ ತೊಗೊಂಡು ಬಂದ್ರೆ ಚಿಂತೆ ತಪ್ತೈತ್ರಿ. ಕೊಂಡೇನ್ರಿ ದಾರಾನು ನೋಡ್ರಿ, ಈ ಕಡೆ ನೋಡ್ಬೋದ. ಈಗ ಸ್ವಲ್ಪ ಈ ಕಡೆ ನೋಡ್ರಿ, ಈಗ ಹೊಲಿಗೆ ಹಾಕಿ ನೋಡ್ತೀನಿ ರೀ, ಒಟ್ಟು ಹೊಲಿಗೆನ ಬೀಳವಲ್ರಿ ಅದು. ನೋಡ್ರಿ, ಒಂಥರ ಬೀಳತ್ರಿ ಹೊಲಿಗೆನು. ನೋಡ್ರಿ ಫ್ರೆಂಡ್ಸ್, ಮ್ಯಾಲೆ ನೋಡ್ರಿ ಎಷ್ಟು ಮಸ್ತಾಗಿ ಬಿದ್ದೈತ್ರಿ ಹೊಲಿಗೆ. ಹಿಂದ್ಗಡೆ ನೋಡ್ರಿ, ಇದೆ ಹಿಂದೆ ಈ ಥರ ಹೊಲಿಗೆ ಬೀಳಾಕತ್ತೈತ್ರಿ. ಅದು ಏನಾಗೈತೆ ಅನ್ನೋದು ನನಗೂ ಗೊತ್ತಾಗತ್ತಿಲ್ಲ ರೀ. ಈಗ ಒಂದು ಸ್ವಲ್ಪ ಹೊಲ್ಯಾಕತ್ತಿದ್ರಿ, ಭಾಳ ಚಲೋ ಐತ್ರಿ ಅದು. ಒಂದು ಮಕ್ಳೇ ನಾನು ಇಟ್ಬಿಟ್ಟಾರೆ, ಜಾಸ್ತಿ ಹೊಲ್ಯಾಕನು ಕುಂತ್ಕೊಂಡಿಲ್ಲ ರೀ. ಇತ್ತೀಚೆಗಂತೂ ಕುಂತ್ಕೊಂಡೇ ಇಲ್ರಿ ನಾನು. ಅದು ಏನಾಗ್ಬಿಟ್ಟೈತ್ರಿ, ಏನೋ ಪ್ರಾಬ್ಲಮ್ ಆಗಿ ಈಗ ಹೊಲಿಗೆನ ಬೀಳಾಕತ್ತಿಲ್ಲ ರೀ ಅದು. ಒಂದು ಸ್ವಲ್ಪ ಹರಿದಿದ್ದು ಅವು ಇವು ಅಂತಂದು ಅರ್ವಿ ಅದಾವ್ರಿಪ್ಪ, ಅವು ಪಿನ್ನ ಹಾಕ್ಕೊಂಡು ಅಡ್ಡಾಡೋದಾಗೈತ್ರಿ ನಾವು. ಇದು ಒಂದು ಸ್ವಲ್ಪ ಕೆಟ್ಟಿದ್ಕೆ. ಈಗ ನೋಡ್ರಿ ಫ್ರೆಂಡ್ಸ, ನಂದಂತ್ರ ಮಷಿನ್ ರಿಪೇರಿ ಆಗ್ಲಿಲ್ರಿಪ್ಪ. ನೋಡೋಣ, ಯಾವಾಗಾದ್ರೂ ಸ್ವಲ್ಪ ಪೇಟೆಗೆ ಹೋದ್ರೆ ಒಂದು ಕೇಸ್ ತೊಗೊಂಡ್ ಬಂದು ಹಾಕಿ ರಿಪೇರಿ ಮಾಡ್ತೀನಿ ರೀ. ಆಮ್ಯಾಗ ಇನ್ನೊಂದು ಏನಪ್ಪ ಅಂದ್ರೆ, ನಮ್ಗೆ ನೋಡ್ರಿಪ್ಪ ಕೆಲ್ಸದ ಮನೆಯವರು ಏನೋ ಪಾರ್ಸಲ್ ಕೊಟ್ಟು ಕಳ್ಸಿದಾರೆ ರೀ. ನನಗೂ ಗೊತ್ತಿಲ್ಲ ರೀ ಫ್ರೆಂಡ್ಸ. ನೋಡ್ರಿ ಎಷ್ಟು ಮಸ್ತ್ ಐತಿ, ಬಟ್ ಅದ್ರಾಗ ಏನೈತೆ ಅನ್ನೋದು ನನಗೂ ಗೊತ್ತಿಲ್ಲ ರೀ. ಪ್ಯಾಕಿಂಗ್ ಐತ್ರಿ, ಅದ್ರ ಮ್ಯಾಲೆ ಏನೋ ಹೆಸರು ಬರ್ದಾರ್ರಿ, ಬಟ್ ಅದು ನನಗೂ ಗೊತ್ತಾಗತ್ತಿಲ್ಲ ರೀ, ಇಂಗ್ಲೀಷ್ನಾಗ ಐತಿ. ಈಗ ತೆಗೆದು ನೋಡೋಣ ರೀ, ಏನು ಅನ್ನೋದು ಗೊತ್ತಾಗ್ತೈತಿ. ಅಂದ್ರೆ ತಿನ್ನೋದಿರ್ಬೋದು ರೀ ಇದು ಬಹುಶಃ, ನನಗೆ ಅನ್ಸಿದ ಮಟ್ಟಿಗೆ ತಿನ್ನೋದೇ ಇರೋದು. ನೋಡೋಣ ಬರ್ರಿ ಏನು ಪಾರ್ಸಲ್ ಕೊಟ್ಟು ಕಳ್ಸಿದಾರ ಅನ್ನೋದು. ಅದು ಈಗ ನಮ್ಮ ಸುಮ್ಮು ಕೈಯಾಗ ಕೊಟ್ಟು ಕಳ್ಸಿದ್ರಿ, ನಮ್ಮ ಸುಮ್ಮು ಸಲುವಾಗಿ. ಹೌದಲ್ಲಮ್ಮ? ಬರ್ರಿ, ಓಪನ್ ಮಾಡ್ಯಾರನ್ರಿ. ಈಗ ಪ್ಲೇಟ್ನಾಗ ಹಾಕೊಂಡೇನ್ರಿ ಫ್ರೆಂಡ್ಸ. ಇದ್ರ ಮ್ಯಾಲೆ ಪನ್ನೀರ್ ಥಿಕಾ ಅಂತಂದು ಬರ್ದಾರ್ರಿ. ಬರ್ರಿ ಫ್ರೆಂಡ್ಸ, ಈಗ ಓಪನ್ ಮಾಡನ್ರಿ. ಏನು ಪನ್ನೀರ್ ಥೀಕಾ ಐತಿ ಏನೋ, ನಾನು ಫಸ್ಟ್ ಟೈಮ್ ನೋಡಾಕತ್ತೇನೆ ರೀ ಇದು. ಓಪನ್ ಮಾಡ್ತೀನಿ ರೀ. ವಾವ್, ನೋಡಿ ಫ್ರೆಂಡ್ಸ್, the paneer tikka ಏನೋ ಇದರಿ. ಇದು ಹೆಂಗೆ ತೆಗಿಬೇಕು? ವಾವ್, ಎಷ್ಟು ಮಸ್ತಾಗಿ ಪಾರ್ಸಲ್ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ವಾವ್, ಸುಮ್ಮ ನೋಡಮ್ಮ, ಇದು ಪನ್ನೀರ್ ಟಿಕ್ಕಾ ನೋಡಿದ ನೋಡ್ರಿ ಫ್ರೆಂಡ್ಸ. ಇದು ನೋಡ್ರಿ ಎಷ್ಟು ಮಸ್ತಾಗಿ ಇವ್ರು ಪ್ಯಾಕ್ ಮಾಡಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಈಗ ಪಾರ್ಸಲ್ ಬಂದಿರ್ಬೇಕ್ರಿ ಅದು, ಬಹುಶಃ ಕೊಟ್ಟು ಕಳ್ಸಿದಾರ್ರಿ. ನೋಡ್ರಿ, ಇವತ್ತು ನಮ್ಮ ಮನ್ಯಾಗ ಪನ್ನೀರ್ ಟಿಕ್ಕಾ ರೀ ಕಟ್ ಮಾಡೋಣ ತಡ್ರಿ.
ಎರಡು ಪೀಸ್ ಅದಾವ್ರಿ ಇವು ನೋಡಿ, ಎರಡು ಪೀಸ್ ಅದಾವ್ರಿ. ದೊಡ್ಡ ಒಂದು ಬ್ರೆಡ್ಡಿಂದು ಒಂದು ತಡಿಯಮ್ಮ ಕೊಯ್ಬೇಡ,
ನಾನು ತೆಗಿತೇನೆ.
ಒಂದು ದೊಡ್ಡ ಬ್ರೆಡ್ ಪೀಸಿಂದ ಪನ್ನೀರ್ ಟೀಕಾ ಮಾಡಿದಾರ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಮಸ್ತಾಗಿ ಮಾಡಿದಾರ್ರಿ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದ್ರಿ. ತಮ್ಮಮ್ಮ ಕಟ್ ಮಾಡೋದು ಒಂದು ಪೀಸ್ ತೆಗಿತೇನೆ ರೀ, ಈ ಕಡೆ ಒಂದು ಪೀಸ್ ಅಷ್ಟೇ ಕಟ್ ಮಾಡ್ತೇನೆ ರೀ. ನೋಡೋಣ ರೀ, ಟೇಸ್ಟ್ ಮಾಡಿ ನೋಡೋಣ ರೀ. ನಾವು ಪನ್ನೀರ್ ಯಾವಾಗಲೂ ತಿನ್ನಂಗಿಲ್ಲ ರೀ ಫ್ರೆಂಡ್ಸ.
ಹ್ಞೂ,
ನೋಡಿರಿ ಮಸಾಲೆನ ಐತ್ರಿ ಅದ್ರಾಗ, ಚಂದ ಐತೆ ಅಮ್ಮ.
ಚಂದೈತಿ. ಹ್ಞೂ, ನಾನು
ತೋ ನೋಡ್ರಿ ಎಷ್ಟು ಮಸ್ತಾಗೈತಿ. ತೋ ಅಮ್ಮ ತಿನ್ನು. ನಮ್ಮ ಸುಮ್ಮನೆ ನಾನು ಟೇಸ್ಟ್ ಮಾಡಿ ನೋಡ್ತೇನೆ ತಡ್ರಿ ರೀ. ತಗೋರಿ,
ನಾವು ಹೊರಟಪ್ಪ.
ಇಂಥವೆಲ್ಲ ತಿನ್ನಂಗಿಲ್ಲ ರೀ. ಯವ್ವಾ ಯಾವ ಪರಿ ಕಟ್ ಮಾಡಿ ವಾ ಸುಮ್ಮ.
ನನಗೆ ಸಿಟ್ಟು.
ವಾವ್ ಮಸ್ತ್ ಐತ್ರಿ ಫ್ರೆಂಡ್ಸ. ನಾನು ಇದ ಫಸ್ಟ್ ಟೈಮ್ ತಿನ್ನಾಕತ್ತೇನೆ ರೀ ಇದು. ಯಾಕಂದ್ರೆ ನಾವು ಪಾರ್ಸಲೇ ತರ್ಸಂಗಿಲ್ಲ ರೀ, ಏನೋ ಬರೀ ಪಿಜ್ಜಾ ತಿಂದಿಲ್ಲ ರೀ ನಾವು. ಈಗ ಅವರು ಪನ್ನೀರ್ ಟೀಕಾ ಕೊಟ್ಟು ಕಳ್ಸಿದಾರಂದ್ರೆ ನಮ್ಮ ಪುಣ್ಯ ರೀ ನಾವು ಅದು. ಸೊ ಬರ್ರಿ ಈಗ ನಮ್ಮ ಸುಮ್ಮಗೆ ಒಂದು ಸ್ವಲ್ಪ ಕಟ್ ಮಾಡಿಕೊಡ್ತೇನೆ ರೀ. ನಮ್ಮ ಮನೆಯವ್ರಂತೂ ತಿನ್ನಂಗಿಲ್ಲ ರೀ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ನಾನು ಕೆಲ್ಸದ ಈಗ ಬಂದೆ ರೀ. ಯಾಕಂದ್ರೆ ಕೆಲಸ ಇನ್ನೊಂದು ಮನೆ ಇತ್ತು ರೀ, ಅದು ಲೇಟಾಗಿ ಹೋಗೋದಿತ್ತು ರೀ ಫ್ರೆಂಡ್ಸ. ಅದ್ರ ಸಂಬಂಧ ಸ್ವಲ್ಪ ಲೇಟ್ ಆಯ್ತು ರೀ. ಈಗ ಹೋಗಂದ್ರಿ ಬಂದ ಈಗ ಅಡ್ಗೆ ಮಾಡ್ಬೇಕಲ್ರಿ. ಮಧ್ಯಾಹ್ನದ ಅಡ್ಗೆ ಒಂದು ಚಿಂತೆ ರೀ, ಏನು ಮಾಡಬೇಕು ಏನಿಲ್ಲ ಅನ್ನಂದ್ರೆ. ಏನೋ ನೋಡ್ರಿ ಅರ್ಬಿದೆ, ನಿನ್ನೆ ಒಗ್ದು ಹಾಕಿದ್ದ ಅರ್ಬಿ ತೊಗೊಂಡು ಬಂದಿಟ್ಟೇನ್ರಿ, ಅದು ಕೂಡ ಮಡಚ್ಬೇಕು. ಈಗ ಅಡ್ಗೆ ಒಂದು ಮಾಡ್ಬೇಕಲ್ರಿ. ಅಡ್ಗೆ ಏನೇನು ಇರ್ಲಿಲ್ಲರಿಪ್ಪ, ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಟ್ಟಿದ್ದೆ ರೀ. ಈಗ ಅಡ್ಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಮುಳ್ಗಾಯಿ ಪಲ್ಯ, ಸಾರು, ಅನ್ನ, ಆಮೇಲೆ ರೊಟ್ಟಿ ಮಾಡ್ಬೇಕ್ರಿ. ಅದಂತ್ರ ರೆಸಿಪಿ ತೋರ್ಸಂಗಿಲ್ಲ ರೀ ಫ್ರೆಂಡ್ಸ. ಇನ್ನೊಮ್ಮೆ ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಮುಳ್ಗಾಯಿ ಪಲ್ಯನ ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಮುಳ್ಗಾಯಿ ಪಲ್ಯ ಸಖತ್ತಾಗಿ ಮಾಡ್ತಾರೆ ರೀ ಫ್ರೆಂಡ್ಸ. ಬಟ್ ನಂಗೂ ಬರ್ತ್ರಿ, ಇವತ್ತು ಸಿಂಪಲ್ಲಾಗಿ ನಾನು ಮಾಡಾಕತ್ತೀನಿ ರೀ. ಅದ್ರ ಸಂಬಂಧ ಸ್ವಲ್ಪ ಲೇಟನ ಆಗೈತೆ ರೀ ಇವತ್ತು. ಅಡುಗೆ ಕೆಲಸ ಅದು ಇದು ಅಂತಂದು ಸ್ವಲ್ಪ ಲೇಟ್ ಆಗಿಬಿಟ್ಟೈತೆ ರೀ. ಈಗ ಮಧ್ಯಾಹ್ನಕ್ಕಂದ್ರೆ ಈಗ ನಾ ವೀಡಿಯೋ ಮಾಡ್ಕೊಂತ ನಾನು ಅಡುಗೆ ಮಾಡಿದ್ರೆ ಮತ್ತು ಇನ್ನೊಂದು ಸ್ವಲ್ಪ ಹೊತ್ತಾಗ್ಬಿಡ್ತೈತೆ ರೀ. ಅದ್ರ ಸಂಬಂಧ ನಾನು ಈಗ ವಿಡಿಯೋ ಮಾಡ್ಲಾರ್ದಂಗೆ ಅಡ್ಗೆ ಮಾಡಾಕತ್ತೇನೆ ರೀ. ಹಂಗೆ ಲಾಸ್ಟಿಗೆ ನಾನು ನಿಮ್ಗೆ ತೋರಿಸ್ತೀನಿ ಅಂತ್ರಿ ಫ್ರೆಂಡ್ಸ. ರೊಟ್ಟಿನೂ ಮಾಡಾಕತ್ತೇನೆ ರೀ. ಇವತ್ತು ಜೋಳದ ರೊಟ್ಟಿ, ನಿನ್ನೆ ಅಂತೂ ಚಪಾತಿ ಮಾಡಿದ್ರಿ, ಇವತ್ತು ಜೋಳದ ರೊಟ್ಟಿ ಮಾಡಾಕತ್ತೇನೆ ರೀ. ಈಗ ಬರ್ರಿ, ಈಗ ಮಾಡ್ತೀನಿ ಎಲ್ಲ ಅಡುಗೆನೂ. ನೋಡ್ರಿಪ್ಪ, ಬಿಸಿ ರೊಟ್ಟಿ ಮಾಡಿದ್ರೆ ಖಡಕ್ ರೊಟ್ಟಿ ಮಾಡೇನ್ರಿ. ನೋಡ್ರಿ ಖಡಕ್ ರೊಟ್ಟಿ ಅಂದ್ರೆ ಅದೇ ನೋಡ್ರಿ, ತವಿನ ಏನು ಹಂಚಿರ್ತೈತಲ್ರಿ, ಅದು ಬಿಸಿ ಇದ್ದಾಗ ನಾವು ಒಂದು ಸ್ವಲ್ಪ ಗ್ಯಾಸ್ ಬಂದ್ ಮಾಡಿ ಅದ್ರ ಮೇಲೆ ಇದನ್ನು ನಾವು ರೊಟ್ಟಿ ಹಾಕಿಬಿಟ್ರೆ ಅದು ಖಡಕ್ ಆಗ್ಬಿಡ್ತೈತೆ ನೋಡ್ರಿ. ಖಡಕ್ ಮಾಡೇನ್ರಿ ಅಂದ್ರೆ ಹಿಂದಿಟ್ಟಿದ್ದೆ ಈ ಕಡೆ ರೊಟ್ಟಿ ಎಲ್ಲ. ಈ ಕಡೆ ನೋಡ್ರಪ್ಪ ಮುಳ್ಗಾಯಿ ಪಲ್ಯ ಅಂದ್ರೆ ಮುಳ್ಗಾಯಿ ಪಲ್ಯ ಮಾಡೇನ್ರಿ. ಕೆಂಪು ಚಟ್ನಿ ಹಾಕೇನ್ರಿ, ಇದಕ್ಕೆ ಖಾರ ಪುಡಿ ಹಾಕಿ ಮಾಡೇನ್ರಿ. ಅನ್ನ ಆಮೇಲೆ ಬೇಳೆ ಸಾರು ಮಾಡೇನ್ರಿ. ನೋಡ್ರಿ ಬೇಳೆ ಸಾರನ್ನ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಡೋಣ್ರಿ.
ಈಗ ಇವತ್ತು ಲೇಟ್ ಆಗೈತ್ರಿ ನಂದು ಅಡುಗೆ ಮಾಡೋದು. ಫ್ರೆಂಡ್ಸ ನೋಡ್ರಿ, ನಂಗಂತ್ರ ಪಲ್ಯ ಹಾಕ್ಕೊಂಡೇನ್ರಿ. ಈಗ ಬಿಸಿ ರೊಟ್ಟಿ ಹಾಕೊಂತೇನ್ರಿ. ನೋಡ್ರಿ, ಬಿಸಿ ಬಿಸಿ ರೊಟ್ಟಿ ನೋಡ್ರಿ, ಖಡಕ್ ರೊಟ್ಟಿ, ಬಿಸಿ ರೊಟ್ಟಿನ ರೀ ಖಡಕ್ ಮಾಡಿ ಹಾಕ್ಕೊಂಡೇನಿ. ಈಗಂದ್ರೆ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಟ್ಟೇನ್ರಿ. ನೋಡ್ರಿ, ಅವರು ಇದು ಮೋಟ್ರ್ ಬಂದ್ ಮಾಡಕ್ಕೆ ಹೋಗ್ಯಾರ್ರಿ. ನಮ್ದು ಈ ಕಡೆ ನೋಡ್ರಿಪ್ಪ ಫ್ರೆಂಡ್ಸ, ನಮ್ಮದು ಕಿಚನ್ದ ಒಂದು ಸ್ವಲ್ಪ ಚೇಂಜ್ ಮಾಡ್ಬೇಕಂತಂದು ಮಾಡೇನ್ರಿ. ಚೇಂಜ್ ಅಂದ್ರೂ ಹೆಂಗಾಗೈತೆ ನೋಡ್ರಿ, ಹೊಸ ಕಿಚನ್ ಲುಕ್ ಮಾಡಿದ್ದೆ ರೀ ಫ್ರೆಂಡ್ಸ್ ನಾನು. ಈಗ ನೋಡ್ರಿ ನನ್ನ ಕೈಯಾಗ ಹೆಂಗಾಗೈತ್ರಿ ಅದು. ಡೈಲಿ ಫಟಾಫಟ್ ಅಂತಂದು ಕೆಲಸ ಮಾಡೋದ ಮಾಡೋದ, ಅದ್ರಾಗ ನಾ ಹೆಂಗೆ ಬೇಕು ಹಂಗೆ ಡಬ್ಬಿ ಇಟ್ಟೇನಿ ರೀ, ಕಪ್ಪು ಗ್ಲಾಸ್ ನೋಡ್ರಿ ಹೆಂಗೆ ಇಟ್ಟೇನಿ. ಈಗೆಲ್ಲ ಅದನ್ನು ಸ್ವಲ್ಪ ಚೇಂಜ್ ಮಾಡ್ತೇನೆ ರೀ, ಯಾಕಂದ್ರೆ ಒಂದು ಸ್ವಲ್ಪ ಜೋಡಿಸ್ಕೊಂಡ್ಬಿಟ್ರೆ ಚಲೋತ್ನಂಗೆ ಇರ್ತೈತೆ ರೀ. ಆ ಮಿಕ್ಸಿ ನೋಡ್ರಿ ಮ್ಯಾಲೆ ಇಟ್ಟೇನಿ ರೀ. ಈಗ ಎಲ್ಲ ಸರಿ ತಂಗೆ ಜೋಡಿಸ್ಕೊಂತೇನೆ ರೀ. ನೋಡ್ರಿ ಹೆಂಗಾಗೈತೆ ಅಡ್ಗೆ ಮನೆ ಅನ್ನೋದು. ಇದು ನೋಡ್ರಿ ಕಿಚನ್ ಕಡೆ ಒಂದು ಸ್ವಲ್ಪ ನಾನು ಅದನ್ನು ಕಪ್ ಎಲ್ಲ ತೆಗೆದು ಒಂದು ಸ್ವಲ್ಪ ಸರಿಯಾಗಿ ಇಡಾಕತ್ತೇನೆ ರೀ. ಅದು ಏನು ಮಾಡೇನಂದ್ರೆ ಡೈಲಿ ತೊಗೊಂಡು ತೊಗೊಂಡು ಅಲ್ಲೇ ಇಟ್ಟು ಬಿಡೋದು ಅನ್ನತ್ಲೆ ಅದು ಎತ್ತರ ಪತ್ರ ಕುಂತು ಬಿಟ್ಟವ್ರಿ ಅವು ಗ್ಲಾಸ್ ಆಗಲಿ ಅವೆಲ್ಲ ತೆಗೆದು ಒಂದು ಸ್ವಲ್ಪ ಸೆಟ್ ಮಾಡ್ಬೇಕು ರೀ. ಸೊ ಈಗ ನೋಡ್ರಿ ಫ್ರೆಂಡ್ಸ, ಎಲ್ಲ ಜೋಡಿಸ್ಕೊಂಡಾರೆ ನೋಡ್ರಿ. ನಮ್ದು ಕಿಚನಿಂದ ಸೆಟ್ ಹೆಂಗೆ ಮಾಡ್ಕೊಂಡಾರೆ, ಗ್ಲಾಸ್ ಸೆಟ್ ನೋಡ್ರಿ. ಹಿಂದ್ಗಡೆ ಒಂದು ಸ್ವಲ್ಪ ಕಪ್ ಏನು ಕಪ್ ಇರ್ತಾವಲ್ರಿ, ಅವು ಕಪ್ಪು ಹಿಂದ್ಗಡೆ ಇಟ್ಟೇನ್ರಿ. ಇವು ಗ್ಲಾಸ್ ಡೈಲಿ ಯೂಸ್ ಮಾಡೋ ಗ್ಲಾಸ್ ಹೊರಗಡೆ ಇಟ್ಕೊಂಡೇನ್ರಿ. ಒಂದೆರಡು ಗ್ಲಾಸ್ ತೊಗೊಂಡೇನ್ರಿ ಕೆಳಗಡೆ, ಯಾಕಂದ್ರೆ ನಮ್ಮ ಸುಮ್ಮ ಜಾಸ್ತಿ ಇದ ಕಪ್ನ್ಯಾಗ ಕುಡಿಯಾಕಂತಂದು ಭಾಳ ಇಷ್ಟಪಡ್ತಾಳ್ರಿ, ಅದ್ರ ಸಂಬಂಧ. ಇದು ನೋಡ್ರಿ ಇಲ್ಲೇ ರಟ್ ಹಾಕಿದ್ದೈತ್ರಿ. ಇಲ್ಲೇ ರಟ್ ಮೇಲೆ ಒಂದು ಸ್ವಲ್ಪ ನಾವು ಯಾಕಂದ್ರೆ ಇಲ್ಲೇ ನೋಡ್ರಿ ಕೆಳಗಡೆದ ಈ ಥರ ಲೈನ್ಸ್ ಅದಾವ್ರಿ, ಅಂದ್ರೆ ಕಡ್ಡಿ ಕಡ್ಡಿ ಹಂಗೆ ಅದಾವ್ರಿ. ಅದ್ರ ಸಂಬಂಧ ನಾವು ನಮ್ಮಮ್ಮ ಮೊನ್ನೆ ರಟ್ಟ ಕಟ್ ಮಾಡಿ ಮಾಡಿ ಕೊಟ್ಟಿದ್ರಿ, ಅದನ್ನ ಹಾಕಿ ಈಗ ನೋಡ್ರಿ ಈ ಥರ ನಾನು ಸೆಟ್ ಮಾಡ್ಕೊಂಡೇನ್ರಿ. ಹೆಂಗೆ ಕಾಣ್ಸಕತ್ತೈತಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ ಎಲ್ಲರೂ ಕೂಡ. ಫ್ರೆಂಡ್ಸ್ ಈ ಕಡೆ ನೋಡ್ರಪ್ಪ ಕಿಚನ್ ಕಡೆ ನಾನು ಹೆಂಗೆ ಸೆಟ್ ಮಾಡಿದ್ದೀನಿ. ಇದು ಒಂಥರ ಏನಪ್ಪ ಇದು ಕಾಟನ್ಸ್ ಬಿಡ್ತಾರಲ್ರಿ, ಆ ಥರ ಮಾಡಿದ್ದೀನಿ. ಇದು ಒಂದು ಸೀರೆ ರೀ, ಸೀರೆ ಹರಿದು ಮ್ಯಾಲೆ ಒಂದು ಸ್ವಲ್ಪ ಪಿನ್ನ ಹಾಕಿ ಅವನ್ನೆಲ್ಲ ಮಾಡೀವ್ರಿ. ಅದೇನು ಪಾಟ್ ಅಂತ ಮೊದಲೇ ಐತ್ರಿ, ಅದು ಏನೋ ನೆಟ್ಟಿಂದು ಬಟ್ ಅರ್ಬಿ ಐತಲ್ರಿ, ಅದು ಕೂಡ ಮೊದಲೇ ಐತ್ರಿ. ಇದು ನೋಡ್ರಿ ಒಂದು ದೊಡ್ಡ ಸೀರೆ ಐತ್ರಿ, ಅದ್ರಾಗ ಅರ್ಧ ಮಾಡಿ ಅದ್ರಾಗ ಆ ಕಡೆ ಅರ್ಧ ಈ ಕಡೆ ಅರ್ಧ ಮಾಡಿ ನಾನು ಈ ಥರ ಇದನ್ನು ಡೆಕೋರೇಟ್ ಮಾಡಿದ್ದೀನಿ ರೀ ಫ್ರೆಂಡ್ಸ್. ಹೆಂಗೆ ಅನ್ಸಾಕತ್ತೈತೆ ನೋಡ್ರಿ.
ನಮ್ದು ಕಿಚನ್ ಸೆಟ್ ಕಡೆ. ಯಾಕಂದ್ರೆ ಇದು ಈಗ ಹೊರಗಿಂದ ಬರ್ತೇವೆ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಇದು ಹೊರಗಿಂದ್ರಿ. ಈ ಕಡೆ ಹೊರಗಿಂದ ಬಂದ್ರೆ ಸೀದಾ ನಮ್ದು ಕಿಚನ ಕಾಣ್ತೈತಿ ರೀ. ಈ ಥರ ನಾವು ಹೊರಗಿಂದ ಬಂದರೆ ನೋಡ್ರಿ, ಇದು ಹೊರಗೆ ರೀ. ಈ ಥರ ಸೀದಾ ಬಂದ್ರೆ ಕಿಚನ ಕಾಣ್ತೈತಿ. ಅದ್ರ ಸಂಬಂಧ ಒಂದು ಸ್ವಲ್ಪ ನಾನು ಇದು ಆಸರಾಗ್ತೈತಿ ಅಂತಂದು ಇದನ್ನು ನಾನು ಡೆಕೋರೇಟ್ ಮಾಡಿದ್ದೀನಿ ರೀ ಫ್ರೆಂಡ್ಸ. ನಿಮ್ಗೆ ಹೆಂಗೆ ಅನ್ಸಾಕತ್ತೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ನಿಮಗೂ ಇಷ್ಟ ಆದ್ರೆ ನನಗೂ ಇಷ್ಟ ಆದಂಗೆ ರೀ. ನನ್ಗೆ ಈಗ ಚಲೋ ಅನ್ಸಾಕತ್ತೈತಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ಆಸರಾಗ್ತೈತಿ ಆ ಅಡ್ಗೆ ಮನೆ ಕಡೆ, ಇಲ್ಲಾಂದ್ರೆ ಖುಲ್ಲಾ ಆಗ್ಬಿಡ್ತೈತ್ರಿ ಅದು. ಅದ್ರ ಸಂಬಂಧ ಆ ಕಡೆಯಿಂದ ನೋಡೋಣ ಬರ್ರಿ, ಹೆಂಗೆ ಕಾಣ್ತೈತೆ ಅನ್ನೋದು ತೋರಿಸ್ತೀನಿ. ಸೊ ನೋಡಿರಿ ಫ್ರೆಂಡ್ಸ, ಹೆಂಗೆ ಕಾಣಕತ್ತೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಅವು ನೆಟ್ ಅರ್ಬಿ ಇದೊಂದು ಭಾಳ ತಳಗೈತ್ರಿ ಅದು ಸೀರೆ, ಯಾರು ಉಟ್ಕೊಳಕತ್ತಿದ್ದಿಲ್ಲ ರೀ ಮನ್ಯಾಗ. ಅದ್ರ ಸಂಬಂಧ ನಾನು ಎರಡು ಕಟ್ ಮಾಡಿ ಹಾಕಿಬಿಡಂತಡ್ರಿ ಅಂತಂದು ಹಾಕಿದ್ದೀವಿ ರೀ ಫ್ರೆಂಡ್ಸ. ನೋಡ್ರಿ ಎಷ್ಟು ಮಸ್ತಾಗಿ ಕಾಣಕತ್ತೈತಿ ಅದೇ ಪರ್ದೆ ಕಾಣಕತ್ತೈತಿ. ಆ ಪರ್ದೆ ಸರ್ಸಿದ್ರೆ ಸಾಕ್ರಿ, ನಮ್ದು ಸೀದಾ ಕಿಚನ್ ರೂಮಾಗ ಕಾಣ್ತೈತ್ರಿ. ಅಂದ್ರೆ ಒಂದೇ ಸೈಡ್ ಇದು ಕಿಚನ್ ರೂಮ್ ಎಲ್ಲ ಒಂದೇ ರೂಮ್ ಐತಲ್ರಿ. ಈ ಥರ ಈ ರೂಮ್ ಇದ್ದಿದ್ಕೆ ಹೆಂಗಾಗೈತಂದ್ರೆ ಸಡನ್ ಒಮ್ಮಕ್ಲೆ ಬಂದ್ರೆ ನಮ್ಮ ಕಿಚನಾಗ ಕಾಣ್ತೈತ್ರಿ. ಅದ್ರ ಸಂಬಂಧ ಇದೊಂದು ಸ್ವಲ್ಪ ಆಸರಾಗ್ಲಿ ಅಂತಂದು ಹಾಕೀನಿ ರೀ. ಹೆಂಗೆ ಅನ್ಸ್ತೈತಿ, ಹೆಂಗೆ ಅನ್ಸಾಕತ್ತೈತಿ ನಿಮ್ಗೆ ನಮ್ಮ ಕಿಚನ್ ಕಡೆ ಸೆಟ್, ಕಾಟನ್ ಸೆಟ್ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಆ ಕಾಟನ್ ಅನ್ನಂಗೆ ಕಾಣಕತ್ತಿಲ್ಲ ರೀ ಅದು, ಅಷ್ಟು ಮಸ್ತಾಗಿ ಕಾಣಕತ್ತೈತ್ರಿ. <laughs> ನನಗಂತೂ ಭಾಳ ಇಷ್ಟ ಆಗೈತ್ರಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ಏನು ಬಿಡಾಕನ ಕೊಡವಲ್ರಿ, ಅದು ಕೆಳಗಡೆ ಬರೇ ಮೇಲೆ ಹಾಕಾಕತ್ತಾರ ಅದನ್ನ. ಅದು ಕೆಳಗಡೆ ಬಿಟ್ರೆ ಒಂದು ಸ್ವಲ್ಪ ಚಲೋ ಕಾಣ್ತೈತ್ರಿ ನೋಡ್ರಿ. ಇವು ಸೈಡ ಏನು ಮಾಡೇನ್ರಿ, ರಬ್ಬಲ್ ಹಾಕ್ಬಿಟ್ಟೇನ್ರಿ ಅದಕ್ಕೆ. ಜಡೆಗೆ ಹಾಕೋ ರಬ್ಬಲ್ನ ಹಾಕ್ಕೊಂಡ್ಬಿಟ್ಟೇನ್ರಿ ಈ ಕಡೆ. ಯಾಕಂದ್ರೆ ಖುಲ್ಲಾ ಬಿಟ್ರೆ ಒಂದು ಸಲ ಒಂದು ಚಲೋ ಚಲೋ ಕಾಣಿಸಂಗಿಲ್ಲ ಅಂತಂದ್ರೆ ಈ ಥರ ರಬ್ಬಲ್ ಹಾಕ್ಕೊಂಡ್ಬಿಟ್ಟೇನ್ರಿ. The pin ಎಲ್ಲ ಹಾಕೀನಿ ನೋಡ್ರಿ ಆ ಕಡೆ. ಸೊ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ ನಮ್ಮದು ಕಾಟನ್ಸ್. ಫ್ರೆಂಡ್ಸ್, ಈ ಕಡೆ ನೋಡ್ರಿ, ಮೊನ್ನೆ ಬೆಳಗ್ಗೆನ ಒಂದು ಸ್ವಲ್ಪ ದೋಸೆ ಆದ್ರೆ ಆಗಲಿ ಪಡ್ಡು ಮಾಡೋಕ್ಕಾಗಲಿ ಇದು ಅಕ್ಕಿ ನೆನೆ ಹಾಕಿದ್ದೀರಿ ನೋಡ್ರಿ. ಉದ್ದಿನ ಬೇಳೆ, ಅಕ್ಕಿ, ಆಮೇಲೆ ಸ್ವಲ್ಪ ಮೆಂತ್ಯ ಕಾಳನ್ನು ಹಾಕಿದ್ದೆ ರೀ. ಈಗ ಲಾಸ್ಟ್ನೇದ್ರಿ ಹಾಕಾಕತ್ತೀನಿ ನೋಡ್ರಿ. ಇಷ್ಟು ಹಾಕಿಟ್ಟೇನಿ ರೀ. ಈಗ ಇದೊಂದು ಲಾಸ್ಟ್ ಬಂತೈತ್ರಿ, ಇದೊಂದು ಹಾಕಿಬಿಟ್ರೆ ಮುಗಿತೈತ್ರಿ. ಅಕ್ಕಿ ಹಾಕತ್ತೀನ್ರಿ. ಅದು ತೋರ್ಸೋಕ್ಕಾಗ್ಲಿಲ್ಲಪ್ಪ ಫ್ರೆಂಡ್ಸ್, ಬೆಳಿಗ್ಗೆ ಒಂದು ಸ್ವಲ್ಪ ಕೆಲಸನೂ ಇದ್ದವು ರೀ. ಅದ್ರ ಸಂಬಂಧ ಈಗಲೂ ನೋಡ್ರಿ ಅದು ಹಾಕೋ ಮುಂದೆ ಈಗ ಇದು ಮಾಡಾಕತ್ತೇನೆ ರೀ. ಈಗ ನೋಡ್ರಿ, ಈಗ ಮಿಕ್ಸಿಗೆ ಹಾಕ್ಕೊಂಡು ಬಿಡ್ತೀನಿ ರೀ. ನೋಡ್ರಿ, ಹಿಟ್ಟು ರೆಡಿ ಆಗೈತಿ. ಬೆಳಗ್ಗೆ ದೋಸೆ ಆಗಲಿ ಪಡ್ಡಾಗಲಿ ಮಾಡ್ಕೊಳಕ್ಕೆ ಬರ್ತೈತೆ ರೀ.
ನೋಡಿರಿ, ಹಿಟ್ಟನ್ನ ರೆಡಿ ಆತ್ರಿ. ಈಗ ಹಾಕ್ಕೊಂಡ್ಬಿಡ್ತೀನಿ ರೀ. ಈಗ ಒಂದು ಸ್ವಲ್ಪ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಡ್ತೀನಿ. ಯಾಕಂದ್ರೆ ನನಗೆ ಬೆಳಗ್ಗೆ ನಾನು ಎಷ್ಟು ಬೇಕು ನನಗೆ ಅಷ್ಟೇ ನಾನು ನೀರು ಹಾಕ್ಕೊತೀನಿ ರೀ. ಯಾಕಂದ್ರೆ ಇದ್ರಾಗೆ ಒಂದು ಸ್ವಲ್ಪ ಹಿಟ್ಟು ಉಳ್ದಿರ್ತೈತಲ್ಲ ರೀ, ಅದ್ರ ಸಂಬಂಧ ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಚಲೋತ್ನಂಗೆ ತೊಕ್ಕೊತೀನಿ ರೀ. ಹಾಂ ನೋಡಿರಿ ಫ್ರೆಂಡ್ಸ, ಈಗ ನಾನು ಕೈ ಹಾಕಂಗಿಲ್ಲಪ್ಪ, ಕೈ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಂಗಿಲ್ಲ ರೀ. ಯಾಕಂದ್ರೆ ಅದು ಮತ್ತು ಜಾಸ್ತಿ ಹುಳಿ ಬಂದುಬಿಡ್ತೈತೆ ರೀ. ನಾನು ಮತ್ತು ಬೆಳಿಗ್ಗೆ ಒಂದು ಸ್ವಲ್ಪ ಕೆಲ್ಸಕ್ಕೆ ಜಲ್ದಿ ಹೋಗಿ ಬಂದು ಮಾಡೋಕಿರ, ಅದ್ರ ಸಂಬಂಧ ಈಗ ನಾನು ಚಮಚಲನ ತಿರ್ಕೊಂಡು ಬಿಡ್ತೇನೆ ರೀ, ಮಿಕ್ಸ್ ಮಾಡ್ಕೊತೇನೆ ರೀ ಎಲ್ಲ. ನೋಡಿರಿ, ನಮ್ಗೆ ದೋಸೆಗೆ ಪಡ್ಡುಗೆ ಇದು ಕರೆಕ್ಟ್ ಐತ್ರಿ. ಬೆಳಿಗ್ಗೆ ಅನ್ನೋ ಮಟ್ಟ ಸ್ವಲ್ಪ ಉಬ್ಬು ಬರ್ತೈತೆ ರೀ. ನಾನು ಬೆಳಗ್ಗೆನ ಒಂದು ಸ್ವಲ್ಪ ಇದಕ್ಕೆ ಸಕ್ಕರೆ ಆ್ಯಡ್ ಮಾಡ್ತೇನೆ ರೀ. ಯಾಕಂದ್ರೆ ಸಕ್ಕರೆ ಆ್ಯಡ್ ಮಾಡಿದ್ರೆ ಭಾಳ ಟೇಸ್ಟೂ ಬರ್ತಾವೆ ರೀ. ಆಮೇಲೆ ಒಂದು ಸ್ವಲ್ಪ ದೋಸೆ ಹಾಕಿದ್ರೂ ಸ್ವಲ್ಪ ಬ್ರೌನ್ ಕಲರ್ ಆಗಿ ಕೆಂಪು ಕೆಂಪಗೆ ಆಗ್ತಾವೆ ರೀ. ನಾವು ಯಾವಾಗಲೂ ಸಕ್ಕರೆ ಹಾಕಿ ನಾನು ಈ ಪಡ್ಡಾಗಲಿ ದೋಸೆ ಆಗಲಿ ಮಾಡ್ತೀನಿ ರೀ. ಈಗ ಮುಚ್ಚಿಟ್ಬಿಡ್ತೇನೆ ರೀ. ಮಿಕ್ಸ್ ಮಾಡಿದ್ದಂತ ರಾತ್ರಿ ಇಲ್ಲೇ ಇಟ್ಬಿಡ್ತೇನೆ ರೀ. ಯಾಕಂದ್ರೆ ಒಲೆ ಮಾತ್ರ ಇಟ್ಟಿದ್ರೆ ಇಟ್ಟರೆ ಒಂದು ಸ್ವಲ್ಪ ಬೆಳಗ್ಗೆ ಅನ್ನೋಷ್ಟ್ರಾಗ ಹುಳಿ ಬಂದುಬಿಡ್ತೈತೆ ರೀ. ಇದು ತೊಳ್ಕೊಂಡು ಬರ್ತೇನೆ ರೀ. ಬಾಂಡೆನೂ ಯಾವ ಇಲ್ಲ ರೀ ಅಷ್ಟೇನು.
ನೋಡಿದ್ರಲ್ರಿಪ್ಪ ಫ್ರೆಂಡ್ಸ, ನಮ್ದು ಮಿಕ್ಸಿ ಸೌಂಡ್ ಕೇಳಿದ್ರೆ ಊರಿನ ಜನ ಎಲ್ಲ ನಮ್ಮ ಹುಡ್ಕೊಂಡು ಬರ್ತಾರ್ರಿ, ಅಷ್ಟು ಸೌಂಡ್ ಐತ್ರಿ ಅದು. ಅದಕ್ಕೆ ಜಾಸ್ತಿ ನಾನು ಅದನ್ನು ತೋರ್ಸಕ್ಕೆ ಹೋಗಂಗಿಲ್ಲ ರೀ ಮಿಕ್ಸಿ ಹಾಕೋದು. ಏನೋ ಇವತ್ತೊಂದು ಸ್ವಲ್ಪ ತೋರಿಸಿದೇವ್ರಿ ಫ್ರೆಂಡ್ಸ. ಜಗ್ಗಿ ಸೌಂಡ್ ಐತ್ರಿ ಅದು, ಮನೆ ಎಲ್ಲ ಹಂಗೆ ಅದರ್ತಿರ್ತೈತೆ ನೋಡ್ರಿ, ಅಷ್ಟು ಸೌಂಡ್ ಐತ್ರಿ. ಈಗಂತ್ರ ಹಿಟ್ಟಂತ್ರ ಹಾಕಿದರೆ ರೆಡಿ ಮಾಡಿ ಇಟ್ಟೇನಿ. ಬೆಳಗ್ಗೆ ದೋಸೆ ಆಗಲಿ ಪಡ್ಡಾಗಲಿ ಮಾಡ್ತೀನಿ ರೀ. ಹಾಗೆ ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀರಿ ಫ್ರೆಂಡ್ಸ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಮತ್ತು ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟು ಭಾಳ ಅವಶ್ಯಕತೆ ಐತ್ರಿ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.